ತಮ್ಮ ತೂಗ್ಬೇಡ, ಮುಕ್ಕೊಂಡನವ. ಆ ಮುಕ್ಕೊಂಡವನ್ ಈಗ ನಾಷ್ಟ ಮಾಡಕ್ ಬಿಡಲ್ ನೋಡವ ಎದ್ನಂದ್ರ. ನೀ ಲಾಲಿಪಾಪ್ ತೋರ್ಸು, ತೋರ್ಸು, ಲಾಲಿಪಾಪ್ ತೋರ್ಸು. ಬರ್ರಿ ತಿನ್ ಬರ್ರಿ ಅನ್ನ. ಹಿಂದಕ್ಕೆ ಸರಿ ಬರ್ರಿ ಅನ್ನ ಅನ್ನ. ಲಾಲಿಪಾಪ್ ಬೇಕು ನೋಡಿ.
ಸಣ್ಣರಿರಕ್ಕಲೆ ಒಬ್ಬರು ತಲ್ಯಾಗ ತಪ್ಪಿದ್ರೆ ಒಬ್ರು ತಲ್ಯಾಗ ಏನು. ಇವತ್ತು ಇವ್ರದ್ದು ಇಲ್ಲೇ ಸಾಲಿ ಹೊಂಟ್ರ ಸ್ವಚ್ಛ ಮಾಡಿ ಅನ್ನೋದ್ರಾಗ ಮತ್ತೊಬ್ರ ತಲ್ಯಾಗ ಏನು. ಈಗ ಎಲ್ಲೇ ರೀ ಯಾರ ತಲ್ಯಾಗ ಏನು.
Friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ಫ್ರೆಂಡ್ಸ್. ಬರ್ರಿ, ಇವತ್ತ ತೆಲಿಗಿಲಿ ಎಲ್ಲ ತೊಳ್ಕೊಂಡಿನಿ, ಮನಿ ತೊಳೆದು ಕಿಸಿ ಜಳಕ ಮಾಡಿ, ಶ್ರೀಗೂ ಜಳಕ ಮಾಡಿ, ನಾವು ಕೂಡ ತಲೆ ತೊಳೆದೀನಿ ಇವತ್ತ. ತಲೆ ತೊಳೆದು ಮತ್ತು ಹಾಗೆ ವ್ಲಾಗ ಸ್ಟಾರ್ಟ್ ಮಾಡಿದ್ರ ಅನ್ಕೊಂಡು ಇನ್ನೂ ಕುಂಕುಮ ಅದೇನು ಹಚ್ಕೊಂಡಿಲ್ಲ ನೋಡ್ರಿ. ಮಮ್ಮಿ ಇವತ್ತೂ ಒಬ್ರ ಸ್ವಲ್ಪ ರಿಲೇಷನ್ ಆಗ್ಬೇಕು, ಮನೆಗೆ ಹೋಗ್ಯಾರ, ಮನೆಗೆ ಹೋಗ್ತಾರೆ ಇವಾಗ. ಹಾಗಾಗಿ ಪಡ್ಡು ನೆನೆಕಿದ್ನಲ್ಲ, ಒಂದಿಷ್ಟು ಪಡ್ಡು ಹಾಕಿದ್ರಾತ ಅಂತೇಳಿ ಚಟ್ನಿ ಸಾಂಬಾರು ಏನು ಮಾಡಕ್ಕೆ ಹೋಗ್ಲಿಲ್ಲ. ಒಂದಿಷ್ಟು ಮೆಣಸಿನ್ಕಾಯಿ ಹೆಚ್ಚಿ ಉಳ್ಳಾಗಡ್ಡಿ ಹೆಚ್ಚಿಕೇಸಿ ಅದ್ರಾಗೆ ಮಿಕ್ಸ್ ಮಾಡಿ ಪಡ್ಡು ಮಾಡಿದ್ರಾತ ಅಂತೇಳಿ ಅನ್ಕೊಂಡು ನೋಡ್ರಿ. ಹಿಟ್ಟು ಕಲಸಿಟ್ಟು ಬಂದು ಎಲ್ಲದಕ್ಕೂ ಹಾಕೊಳ್ಳಿಲ್ಲ, ಸುಮ್ಮನೆ ಎಷ್ಟು ಯೂಸ್ ಆಗುತ್ತೆ ಅಷ್ಟೇ ನಾನು ಮಾಡ್ಕೊಂಡ್ರಾಯ್ತು ಅನ್ಕೊಂಡು ಅದಕ್ಕಷ್ಟೇ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕೊಂಡಿನಿ ಫ್ರೆಂಡ್ಸ್. ಬರ್ರಿ, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಜಳಕ ಮಾಡಾಕ ಕಿವ್ಯಾಗ ನೀರು ಉಗ್ಗಿದಂಗೆ ಅದಾವ ಫ್ರೆಂಡ್ಸ. ಇದು ಒಂದೇ ಕಿವಿ ಗುಳ್ಳು ಗುಳ್ಳು ಅನ್ನತೈತಿ, ನೋಡ್ಬೇಕು ನೋಡ್ರಿ. ಶ್ರೀ ಎಲ್ಲೋಗ್ಯಾನ ಅಂಜಕ್ಕ? ಶ್ರೀ ಎಲ್ಲದಾನ? ಶ್ರೀದೊಂದು ಇದನ್ನ ನೋಡ್ರಿ. ಎಲ್ಲ ಅಲ್ಲದಾನ ನಮ್ಮ ಶ್ರಾವಣಿ ಎಲ್ಲದಾನ? ಶ್ರೀ ಎಲ್ಲದಾನ? ಶ್ರೀ ಕುಂತಾನ ಎಲ್ಲಿ? ಹಬ್ಬ ಅಲ್ಲಿ ಕೂತ ನೋಡ್ರಿ ಶ್ರೀ. ಎಲ್ಲದಾನ ಎಲ್ಲದಾನ ಅಂತ ನಾತೀನಿ, ಅಲ್ಲೋ ಕೂತ ನೋಡ್ರಿ ಶ್ರೀ. ಅವು ಕೂಡ ತಲೆ ತೊಳ್ದಿನಿ, ಒಂದ್ ಸ್ವಲ್ಪ ಬಿಸಿಲಿಗೆ ಆಡ್ಲಿ ಅಂತಾನೆ ಕೈ ಬಿಟ್ಟಿನ್ರಿ ಫುಲ್. ಈಗೇನ್ ಬೆಳಗ್ಗೆ ಸ್ವಲ್ಪ ಎಳಿ ಬಿಸಿಲು ಇರುತ್ತಲ್ಲ, ಕೂದಲು ಒಣಗ್ತಾವು ಸ್ವಲ್ಪ. ಆಮೇಲೆ ಎಣ್ಣೆ ಸಂಜೆನಾಗ ಹಚ್ತೀನಿ ರೀ ಎಣ್ಣೆ. ನೋಡ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಕತ್ತೀನಿ. ವ್ಲಾಗ್ ಹೆಂಗಿರುತ್ತಾ ಏನು ಅಂತೇಳಿ ನೋಡೋಣ ಅಂತ ಬರ್ರಿ. ಇಲ್ಲಿ ನೋಡ್ರಿ, ಇಷ್ಟೇ ತಕೊಂಡಿನಿ ಸಪ್ರೇಟ್ ಇದನ್ನ ಹಿಟ್ಟ. ಇದಕ್ಕೆ ಉಳ್ಳಾಗಡ್ಡಿ ಇದನ್ನ ಮೆಣಸಿನ್ಕಾಯಿ ಮಿಕ್ಸ್ ಮಾಡೀನಿ. ಈ ಕಡೆ ನಿಂತು ಕಟ್ ಮಾಡಿ ಇಟ್ಕೊಂಡಿನಿ, ಬೇಕಂದ್ರ ಒಳ್ಳೆ ಹಾಕೊಳಕ್ ಬರತ್ತೆ ಹಿಟ್ಟು ತಕೊಂಡ್ ಕೇಶ್ ಅಂತೇಳಿ. ಹಿಟ್ಟು ಇಷ್ಟು ನಾ ಹಿಟ್ಟದ್ ನೋಡ್ರಿ, ಒಂದೇ ಕೆಲಸ ಹಾಕಿದ್ನಿ. ಹಿಟ್ಟು ಒಂದ್ ಸ್ವಲ್ಪ ಇವತ್ತು ಅಳಕಾಯಿ ಬಿಟ್ಟೈತಿ, ಹಂಗಾಗಿ ಜಾಸ್ತಿ ಉಬ್ಬುನು ಉಬ್ಬಿದ್ದಿಲ್ಲ ನೋಡ್ರಿ. ಇದ್ರೊಳಗೆ ಹಾಕಿ ನೋಡಿ ಒಂದ್ ಸಾಚನ ಪಡ್ಡು ಉಬ್ಬಕತ್ತಾವ, ಆದ್ರ ಹಿಟ್ಟು ಉಬ್ಬಿದ್ದಿಲ್ಲ ನೋಡ್ರಿ. ಬೇಯಕತ್ತಾವ ನೋಡ್ರಿ ಪಡ್ಡು. ಎಷ್ಟು ಜಲ್ದಿ ಮೆತ್ತಗ ಪ್ರೆಸ್ ಆಗ್ತಾವ ನೋಡ್ರಿ.
ಸುಡ್ತಾವ ಸ್ರೀ? ಬಂದ್ ನೋಡ್ರಿ ನಮ್ ಸಿರಿ ಹೊರಗೋದ. ಸುಡ್ತಾವ ಆಪಿ ಕೈತಿಗಿ ನೀನು. ತಮ್ಮ ತೂಗ್ಬೇಡ, ಮುಕ್ಕೊಂಡನವ. ಅವ ಮುಕ್ಕೊಂಡವನ್ ಈಗ ನಾಷ್ಟ ಮಾಡಕ್ ಬಿಡಲ್ ನೋಡವ ಎದ್ನಂದ್ರ. ನೀ ಲಾಲಿಪಾಪ್ ತೋರ್ಸು, ತೋರ್ಸು, ಲಾಲಿಪಾಪ್ ತೋರ್ಸು. ಬರ್ರಿ ತಿನ್ ಬರ್ರಿ ಅನ್ನ. ಹಿಂದಕ್ಕೆ ಸರಿ ಬರ್ರಿ ಅನ್ನ. ಅನ್ನ ಲಾಲಿಪಾಪ್ ಬೇಕು ನೋಡ್ರಿ, ಸ್ಟ್ರಾಬೆರಿ ಲಾಲಿಪಾಪ್. ಮಮ್ಮಿ ಎಸಕೊಂಡ್ ತೊಗೊಂಬಂದಾರಲ್ಲ ಒಮ್ಮೆ. ಇಲ್ಲಿ ಗಪ್ ಯಪ್ಪ ತಿನ್ನ, ಮುಂದಿಟ್ಕೋ ಹೊಸ ತಿನ್ನು.
ಬಾ, ಪ್ಲೇಟ್ ಹಿಡ್ಕೊ. ಅಲ್ಲಿ ಮಮ್ಮಿ ನೋಡು, ಮಮ್ಮಿ.
ವಾವ್, ಸೂಪರ್ ಅನ್ನು. ಸೂಪರ್.
ಬರ್ರಿ ಅನ್, ಬರ್ರಿ ಅನ್.
ಸೂಪರ್.
ಎಲ್ಲರಿಗೆ ಹಾಯ್ ರೀ ಅನ್.
ಹಾಯ್ ಮಾಡು.
ಸುಡ್ತಾವಂತೇಳು, ಸುಡ್ತಾವಂತೇಳು.
ಸುಡ್ತಾವನು, ಗರಂ ಅದಾವನು, ಗರಂ ಅದಾವನು.
ಹಾ.
ಹಾ, ಸೂಪರ್ ಅಲ್ಲ, ವಾವ್, ಸೂಪರ್ ಚುಪ್ಪರ್. ಕೈ ನೋಡ್ರಿ ನಮ್ ಶ್ರೀ ಹೆಂಗ್ ಮಾಡ್ತಾನೆ ಚುಪ್ಪರ್. ನಮ್ಮ ಓಂಕಾರ ಎದ್ದೇಳಕತ್ತಾನ ನೋಡ್ರಿ. ಇನ್ನೊಂದು ಈಟ ತೂಗಿ ಬಿಡ್ತೀನಿ, ಇರ್ಲಿಕ್ ನಾಷ್ಟ ಸಜ್ಜಾಗಲ್ಲ ಅದು. ಕೊಡ ಸರಿ, ನನಗೊಂದು ಕೊಡಪ್ಪು. ತಾ, ನನಗೊಂದು ಪಡ್ ಕೊಡು. ಆ ಜಾಣ. ಏ.
ಪಾಪ ಒಂದು. ಪಾಪಾಗ.
ಅಯ್ಯೋ ಬೇಡ, ಅಲ್ಲೇ ಕುಂದ್ರು.
ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು. ತಗೋ ತಗೋ ತಗೋ. ಪಾಪ ಕೊಡಮ್ಮ.
ಹಿಂದಗಡೆ ಎದ್ದಿನ ತಿಂತಾನ.
ಅವ ಮುಕ್ಕೊಂತಾನ, ಬಿಸಿ ಕುಂತಾನವ. ಪಾಪ ಅಲ್ಲಡ ಅಲ್ಲಡ ಅಂಜಕ್ ಹೋಗ್ಬಾ.
ಹ್ಞೂ, ಸುಡುದೈತಿ ಬಾ.
ಸರಿ.
ಸುಡುದದು ಪಡ್ಡು.
ಪಾಪ ತಿನ್ನಿಸ್ತ್ಯಾ?
ನನಗೊಂದು ಕೊಡು, ಇನ್ನೊಂದು ಪಡ್ ಕೊಡು ರಾಜ. ಸರಿ, ನಾನು ತೋತೀನಿ ಸರ್. ಬರ್ರಪ್ಪ ಫ್ರೆಂಡ್ಸ, ಇಷ್ಟೊತ್ತನ ಬಿಸಿಲು ಸಿಕ್ಕಾಪಟ್ಟೆ ಐತಿ. ಬಟ್ಟೆ ತೊಳೆದಾಕಿದ್ದೆ ನೋಡ್ರಿ, ಬಟ್ಟೆ ತೊಳೆದಾಕಿಸಿ ಬಂದೆ. ಮಮ್ಮಿ ಶ್ರೀಗೆ ಅಂಗಿ ತೊಗೊಂಬಂದಿದ್ಲು, ಮತ್ತು ಒಂದು ಜೋಡಿ ಬೂಟ್ ತೊಗೊಂಬಂದಿದ್ಲ. ಅದು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಅನ್ಕೊಂಡು ಒಂದೇ ಕೈಲೇ ವಿಡಿಯೋ ಮೊಬೈಲ್ ಹಿಡಿದು ಕಿಸಿ ಮತ್ತು ತೋರ್ಸೋಕ್ಕಾಗಲ್ಲ. ಇನ್ನೊಂದೇನಪ್ಪ ಅಂತಂದ್ರೆ ಬ್ಯಾಕ್ ಫ್ರಂಟ್ ಎರಡು ಆನ್ ಆಗಂಗಿಲ್ಲಲ್ಲ ನಂದು ವಿಡಿಯೋ. ಹಾಗಾಗಿ ಸೆಲ್ಫಿ ವಿಡಿಯೋನೇ ಸ್ವಲ್ಪ ಡಬ್ಬಿ ಮ್ಯಾಗ ಇಟ್ಕೊಂಡು ವಿಡಿಯೋ ಮಾಡತ್ತೀನಿ ನೋಡ್ರಿ. ಇವ ನೋಡ್ರಿ, ಮೂರು ಚಡ್ಡಿ ತೊಗೊಂಬಂದಾಳ, ಎರಡು ಸಣ್ಣ ಅದಾವು. ಅಯ್ಯಪ್ಪ, ಶ್ರೀಗೆ ಬರಂಗದವು ಮೂರು. ಹಿಂಗೆ ಸಿಗ್ತಾವಲ್ರಿ 100 ರೂಪಾಯಿಗೆ ಮೂರು ಹಂಗಂತೇಳಿ, ಡೈಲಿ ಯೂಸ್ ಮಾಡಕ್ಕಂತೇಳಿ ಇವನ್ ತೊಗೊಂಬಂದಾರ. ಮತ್ತೇನೈತಿ, ಒಂದು ಸ್ವಲ್ಪ ದೊಡ್ಡ ಚಡ್ಡಿನ ತೊಗೊಂಬಂದ. ಸಣ್ಣದ್ರಾಗ ಶ್ರೀ ಒಟ್ಟ ಚಡ್ಡಿನೇ, ಹೊಸ ಡ್ರೆಸ್ಸೇ ಇದ್ದಿಲ್ಲ ಫ್ರೆಂಡ್ಸ್. ಅವು ಎಲ್ಲಿ ಹೋಗ್ಯಾವೋ ಏನೋ, ಮನೆ ಬಿಟ್ಟು ಇಡೀ ಮನಿನೇ ತಿಕ್ಕಲಾಡಿ ಹುಡುಕಾಡಿ ಕೈ ಬಿಟ್ಟಿನಿ, ಅವು ಸಿಗಲೇ ಇಲ್ಲ ಅವು ಟಿ ಶರ್ಟು ಚಡ್ಡಿಗಳು. ಮೂರು ಸೆಟ್ ಒಟ್ಟ, ಮೂರು ಚಡ್ಡಿ ಮೂರು ಟಿ ಶರ್ಟು ಒಂದ್ರೊಳಗೆ ಹಾಕಿಟ್ಟಿವಿ, ಅದು ಎಲ್ಲಿ ಅನ್ನೋದೇ ಗೊತ್ತಾಗವಲ್ದು. ತಿಜುರು ಹುಡ್ಕಿದ್ದಾಯ್ತು, ಹೊರಗಡೆ ಹುಡುಕಿದ್ದಾಯ್ತು, ಮಾಡ್ದಾಗ ಹುಡುಕಿದ್ದಾಯ್ತು, ಒಟ್ಟ ಸಿಗವಲ್ವು ಅವ. ಹಂಗಾಗಿ ಮತ್ತು ನಾನು ಅವು ಏನು ದೊಡ್ಡ ದೊಡ್ಡ ಗ್ರ್ಯಾಂಡ್ ಡ್ರೆಸ್, ಮೋದಿ ಡ್ರೆಸ್, ಆ ಡ್ರೆಸ್ ಈ ಡ್ರೆಸ್ ಒಟ್ಟ ನಾನು ಯೂಸ್ ಮಾಡಿನಾದ್ರ ಅವ್ನು ವಾಪಸ್ ನಾನು ಅಲ್ಲೇ ಗೋವಾದಾಗೂ ಬಿಟ್ಟು ಬಂದೀನಿ. ಇಲ್ಲಿನೂ ಎಲ್ಲಾರ ಹೋಗೋಣ ಪಟ್ಟನೆ ಈ ಸದ್ದಕ್ಕಂತ ಅವು ಬ್ಯಾಸರ ನೋಡ್ರಿ, ಉದ್ದಂತೋಳ ಅದು ಇದು. ಒಂದು ಟಿ ಶರ್ಟ ಒಂದು ಚಡ್ಡಿ ಆದ್ರೆ ಸಾಕು ಹುಡುಗರಿಗೆ. ಅದ್ರಾಗ ನಮ್ಮ ಶರೀರ ತೆಳಗದನ ದಮ್ ಇದ್ರ ಅದೊಂದು ಇದು ಆಕಿತ್ತು. ಅಂಗಿಗಳು ಲೂಸ್ ಲೂಸ್ ಆಗಿಬಿಡ್ತಾವ. ಒಂದು 1.5 ವರ್ಷದ ಮಕ್ಳಿಗೆ ಅಂತೇಳಿ ಅಂಗಿ ತೊಗೊಂಡ್ವಿ ಅಂದ್ರೆ ಲೂಸ್ ಆಗಿಬಿಡ್ತಾವ. ಅವಾಗ ಹೈಟಿಗೆ ಬರ್ತಾವು, ವೇಟ್ ದಮ್ ಇಲ್ಲಲ್ರಿ, ಅವ ಒಂಥರ ಲೂಸ್ ಲೂಸ್ ಆಗಿಬಿಡ್ತಾವ ಅರ್ಬಿಗಳು. ಹಾಗಾಗಿ ನೋಡ್ರಿ, ಒಂದು ಮೂರು ಚಡ್ಡಿ ತೊಗೊಂಬಂದಾಳ, ಇದು ಒಂದು ದೊಡ್ಡ ಚಡ್ಡಿ ತಂದಾಳ. ನೆಕ್ಸ್ಟ್ ಟಿ ಶರ್ಟ್ ಅಲ್ಲೇ ಬಿಟ್ಟಿದ್ದೆ ನಾನು, ಇಲ್ಲಿ ನೋಡ್ರಿ, ಟಿ ಶರ್ಟ್ ತರ್ತೀನಿ ತಡ್ರಿ. ಇಲ್ಲಿ ನೋಡ್ರಿ ಟಿ ಶರ್ಟ್, ಒಂದು ಸೆಟ್ಟಿಂದ ಟಿ ಶರ್ಟ್ ಮತ್ತು ಚಡ್ಡಿ ಎರಡು ಸೆಟ್ ಮಾಡಿ ತೊಗೊಂಬಂದಾಳ ನೋಡ್ರಿ. ಸೆಟ್ ಇದ್ದುವನೇ ಮಸ್ತ್ ಕುಂದಿರ್ತಾವ ನಮ್ಮ ಶ್ರೀಗೆ, ಎಮ್ ಸೈಜ್. ಇದ್ರ ಜೊತೆಗೆ ಚಡ್ಡಿ ಇದೈತೆ ನೋಡ್ರಿ. ತೊಡಸ್ಬೇಕಂತೇಳಿ ಅನ್ಕೊಂಡು ಆಗ್ಲೇ ಇಲ್ಲ. ಇಲ್ಲ ನೋಡ್ರಿ, ಇಲ್ಲಿ ಈ ಥರ ಸೆಟ್ ಐತಿ, ಚಂದ ಐತಿಲ್ರಿ.
ಚಂದ ಇತ್ತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಸರಿಗಿದು ಈ ಥರ ಮುದಬಳದಾಗ ಸಸ್ತಾ ಅದಾವಂತ, ಹಾಗಾಗಿ ಮಮ್ಮಿಗೆ ಇನ್ನೊಂದು ಸೆಟ್ ತೊಗೊಂಬ ಮಮ್ಮಿ ಅಂತ ಹೇಳಿನಿ. ಇವು ನಡೀತಾವ ನೋಡ್ರಿ ಎಲ್ಲಾರ ಹೋಗಾಕ ಮಾಡಾಕ ಚಂದ ಅನಸ್ತಾವ, ಗ್ರ್ಯಾಂಡು ಅನಸ್ತಾವು ಮತ್ತು ಅವಾಗ ಕಂಫರ್ಟಬಲ್ ಅನಸ್ತಾವು. ನನಗೂ ಕೂಡ ಹಾಕಾಕ ತೆಗಿಯಾಕ ಅನುಕೂಲ ಆಗುತ್ತೆ. ಹಾಗಾಗಿ ಇನ್ನೊಂದು ಕಲರ್ ಇದು ಬೂದಿ ಕಲರ್, ಅದು ಕ್ರೀಮ್ ಕಲರ್ ಒಳಗೆ ಬೂದಿ ಎರಡು ಒಂಥರ ಹಂಗೆ ಅನ್ಸುತ್ತೆ. ಇದು ತೊಗೊಂಬಂದಾಳ ರೆಡ್ ಬ್ಲ್ಯಾಕ್, ಇದು ನೀಲಿ ಐತಿ, ರೆಡ್ ಬ್ಲ್ಯಾಕ್ ಕಲರ್ದು ಕಾಂಬಿನೇಷನ್ ತೊಗೊಂಬ ಮಮ್ಮಿ, ಇದಕ್ಕೆ ಯೆಲ್ಲೋ ಬ್ಲ್ಯಾಕ್ ಅಂದ್ ಮಿಕ್ಸ್ ಕಾಂಬಿನೇಷನ್ ತೊಗೊಂಬ ಅಂತ ಹೇಳಿ. ಆಯ್ತು ಸರಿ ಅಂದಾಳ. ಇದು ಬೂಟಿನ ನೋಡ್ರಿ, ಮೊನ್ನೆ ಒಂದು ಜೋಡ್ ಬೂಟ್ ತೊಗೊಂಬಂದಿದ್ಲು ಶ್ರೀಗೆ, ಇವು ತೊಗೊಂಬಂದಾಳ. ಇವು ಸ್ವಲ್ಪ ದೊಡ್ಡ ಹೋಗ್ಯಾವು. ಏನಪ್ಪಾ ಅಂತಂದ್ರ ಫಸ್ಟ್ ನಾನು ಗೋವಾದಾಗ ತೊಗೊಂಬಂದಿದ್ನಿ ಬೂಟ್ ಕಳ್ದಾವ ಅಂತ ತೋರಿಸಿದ್ದೆ ನೋಡ್ರಿ ನಿಮಗೆ ನಾನು, ಆ ಬೂಟ್ ಕಳ್ದಾವ ಅಂತೇಳಿ. ಅಲ್ಲಿ ಕಳ್ದಿದ್ವಲ್ಲ ಅವನ್ನ ಮೊನ್ನೆ ಮಮ್ಮಿ ಯಾರು ಅಲ್ಲಿ ಊರಿಗೆ ಹೋದಾಗ ಕಳೆದ್ ಬಿಟ್ಟವ ಅಲ್ಲಿನೂ ಬಸ್ ಒಳಗೆ ಬೂಟ್ಗಳ. ಹಂಗಾಗಿ ಈಕಿಗೆ ಬೇಜಾರಾಗುತ್ತ ಹೋಟ್ಲಿದ್ದಾಗ ಅಂತ ಟೈಮ್ದಾಗನೇ ಬೂಟ್ ಕಳ್ದ ಅಂತೇಳಿ ಪಾಪ ಅಲ್ಲೆಲ್ಲ ನಡ್ಕೋತ ಹುಡ್ಕ್ಯಾಡ್ ಬಂದಾಳ. ಈಕಿಗೆ ಜೀವ ಚೂರು ಚೂರು ಅನ್ಸುತ್ತ ಹೊಸ ಬೂಟೆ ಅಂತೇಳಿ. ನಾ ಹಿಂಗಾರ ಅಲ್ಲಿ ನಾ ಊರಿಗೆ ಹೋಗೋತನ ಕೊಡಿಸ್ತೀನಿ ಅಂತಿದ್ಲ, ತೊಗೊಂಬಂದಾಳ್ರಿ. ಅದಾಗಿಂದೆ ಅವ್ರ ಪಪ್ಪನ ಸ್ಯಾಂಡಲ್ ಚಪ್ಪಲಿ ಕೊಡ್ಸಿದ್ನು, ಮನ್ಯಾಗ ಒಂದು ಸ್ಯಾಂಡಲ್ ಅದಾವ. ಮತ್ತು ಮೊನ್ನೆ ರೀಸೆಂಟಾಗಿ ಪಿಂಕ್ ಕಲರ್ ಬೂಟ್ ತೊಗೊಂಬಂದಾರ. ಆದ್ರೂ ಕೂಡ ಇವು ಕಂಡು ಅಂತ ಹಂಗೆ ಅದಾವ ಅಂತ ತೊಗೊಂಡ್ರೆ ಸ್ವಲ್ಪ ಡಿಫ್ರೆಂಟ್ ಅದಾವ ನೋಡ್ರಿ. ಇವು ಸ್ವಲ್ಪ ಡಿಫ್ರೆನ್ಸ್ ಅದಾವ. ಮೊದ್ಲೇ ಮುಂಚೆ ಏನಿದ್ವಲ್ಲ ಅವಕ್ಕಿಂತ ಸ್ವಲ್ಪ ದೊಡ್ಡ ಸೈಜುನು ಅದಾವ, ಬರ್ತಾವ ಅಂದ್ರೆ ಕಾಲ ಸ್ವಲ್ಪ ಲೂಸ್ ಆಗ್ತಾವ. ಒಂದ್ ಕಾಲ್ ದಮ್ಮನು ಇಲ್ಲಲ್ಲ ಹಿಡಿಯಾಕ ಇಲ್ಲಿ, ಹಂಗಾಗಿ ನೋಡ್ರಿ ಪಾಪ ನಾನ್ ಬೇಜಾರಕ್ಕಿನ ಅಂತೇಳಿ ಮಮ್ಮಿ ಶ್ರೀಗ್ ಬೂಟ್ ತೊಗೊಂಬಂದಾಳ. ಚಂದ ಅದ ನೋಡ್ರಿ, ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನ ನಾನು ಈ ತರ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ತೋರ್ಸಿದ್ನಿ ಅಂದ್ರೆ ಅಷ್ಟು ನೀಟಾಗಿ ಕಾಣಿಸ್ತಿದ್ದಿಲ್ಲ. ಒಂದ್ಸಲ ಫ್ರಂಟ ಒಂದ್ಸಲ ಬ್ಯಾಕ್ ಆನ್ ಮಾಡಿದ್ನಿ ಅಂದ್ರೆ ನಾನು ಕಾಣಿಸ್ತಿದ್ನಿ ನಿಮಗ, ಇವು ಕೂಡ ಕಾಣಿಸ್ತಿದ್ವು. ಅದು ಮೊಬೈಲ್ ಹಂಗೆ ಬರಂಗಿಲ್ಲಲ್ಲ, ಹಂಗಾಗಿ ಜಾಸ್ತಿ ಯಾಕೆ ಇದನ್ನ ಮಾಡಕ್ ಹೋಗ್ಲಿಪ್ಪ ಅಂತೇಳಿ ನಾನು ಬಟ್ಟೆ ಗಿಟ್ಟೆ ತೊಳ್ದಾಕ ಬಂದು ಸ್ವಲ್ಪ ಇದಾದಂಗೆ ಆಗಿತ್ತು, ಹಂಗಾಗಿ ಕುಂತೀನಿ ನೋಡ್ರಿ. ಮಮ್ಮಿ ಇವತ್ತೂ ಮನೆಗೆ ಹೋಗ್ಯಾರ ನೋಡ್ರಿ, ನಿನ್ನೆನೂ ಹೋಗಿದ್ರು, ನಿನ್ನೆ ಹೋಗಿದ್ರು, ಇವತ್ತೂ ಹೋಗ್ಯಾರ ನೋಡ್ರಿ. ಇವತ್ತ ನಮ್ಮ ಸ್ವಲ್ಪ ರಿಲೇಷನ್ದೊಳಗೇನೆ ಹೋಗ್ಯಾರಲ್ಲ, ಹಂಗಾಗಿ ಸಂಜಿಕೆ ಬರ್ತಾರ ಅವ್ರು, ಜಲ್ದಿ ಇದಾಗಂಗಿಲ್ಲ. ಇದು ಒಂದು ಸೆಟ್ ತೊಗೊಂಬಾರ ಫ್ರೆಂಡ್ಸ, ಇದು ಒಂದು ಚಡ್ಡಿ, ಇವೊಂದು 3 ಚಡ್ಡಿ. ಸದ್ಯಕ್ಕೆ ಶ್ರೀಗೆ ಅರ್ಬಿಗಳು ಜಗ್ಗದು. ಇನ್ನೊಂದು ಎರಡು ಸಟ್ಟಿನ ಟೀ ಶರ್ಟ, ಎಲ್ಲೋ ಮತ್ತು ಬ್ಲ್ಯಾಕ್ ಕಲರ್, ಎಲ್ಲೋ ಮತ್ತು ರೆಡ್, ಅದ್ರ ಜೊತೆಗೆ ಚಡ್ಡಿ ತರಿಸ್ಬಿಟ್ರೆ ಸಾಕು ನೋಡ್ರಿ. ಅವಾಗಿ ಸಾಕು. ಇನ್ನೊಂದು ಇಷ್ಟು ದಿನ ಅವಾಗ ಹಂಗೇನೆ ತರ್ಸಂಗಿಲ್ಲ, ಇದು ಯೂಸ್ ಮಾಡಿದಾತ್ರಿ. ಓಕೆ ಫ್ರೆಂಡ್ಸ್, ಅಲ್ಲಿ ಹೋಗ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬರ್ರಿ ಫ್ರೆಂಡ್ಸ, ಸಂಜೆಗೆ ತಲೆಗೆ ಎಣ್ಣೆ ಹಚ್ಕೊಳತ್ತೀನಿ. ಇವತ್ತು ಎತ್ಕೊಂಡಿದ್ನಲ್ಲ, ಈಗ ಎಣ್ಣೆ ಹಚ್ಕೊಳತ್ತೀನಿ ನೋಡ್ರಿ. ಚಾಕ್ ಇಟ್ಟು ಬಂದೀನಿ ಒಳಗೆ, ಸಣ್ಣಾಗ ಕುದಿಲಿ ಅಂತೇಳಿ.
ಇಂಥ ಬ್ಯಾಸ್ಗಿ ದಿನಕ್ಕೆ ನೀವು ತಲೆ ಒಣಗಿಸ್ಕೊಳಂಗಿಲ್ಲ ಅಂದ್ರೆ ಮಳೆಗಾಲದಾಗ ಏನು ಮಾಡ್ತಿದ್ದೆ?
ಅವ್ವ ಒಣಗಿಸ್ಕೊಂದಿನ ಅದೇ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಒಳಗೆ ನೋಡ್ಕೊ.
ಇದು ತುರುಬ್ ಕಟ್ಕೊಂಡ್ ಬಟ್ಟೆ ಒಗ್ದೀನಿ, ಒಣಗಿಸ್ಕೊಂದಿನಿ. ಮತ್ತೆ ಅವಳು ಹೊರಗೆ ಕೂತು ಮತ್ತೆ ಎಲ್ಲ ಆ ಕಡೆ ಈ ಕಡೆ.
ನೀವೇ ಹಿಂಗೆ ಅಳಸು ಬಳಸೋದ್ರಾಗ ಎಣ್ಣೆ ಹಚ್ಕೊಳನ ನಾನು.
ಕುದಿ ಬೆವತಿದ್ದೊಂದು ಭಾಳ ಹಚ್ಬೇಡ, ಸುಮ್ಮನೆ ಲೈಟಾಗಿ ಹಚ್ಚ. ಇದನ್ನು ಕೊಳ್ಳೆ ಮೇಲೆ ತಲೆ ತಕ್ಕೊಳ್ಳೋದಕ್ಕ. ಹೆಂಗೆ ಸೀಳಿ ಸೀಳಿ ಹಚ್ತಾರ ನೋಡ್ರಿ ಮಮ್ಮಿ. ದಿನ ಬಂದಂಗ ಆಗ್ತದೆ ತಲೆ ಮ್ಯಾಗ.
ಇವಾಗ ನೋಡ್ರಿ, ಸಣ್ಣರಿರಕ್ಕಲೆ ಒಬ್ಬರು ತಲ್ಯಾಗ ತಪ್ಪಿದ್ರೆ ಒಬ್ರು ತಲ್ಯಾಗ ಏನು. ಇವತ್ತು ಇವ್ರದ್ದು ಇಲ್ಲೇ ಸಾಲಿಗೆ ಹೊಂಟ್ರ ಸ್ವಚ್ಛ ಮಾಡಿ ಅನ್ನೋದ್ರಾಗ ಮತ್ತೊಬ್ರ ತಲ್ಯಾಗ ಏನು. ಈಗ ಎಲ್ಲೇ ರೀ, ಯಾರ ತಲ್ಯಾಗ ಏನು ಹಾಕೋತಾರ ಈಗ?
ನನ್ನ ತಲೆಗೆ ಹೋಗ್ತಿದ್ದು ಮೊದಲ.
ಎಲ್ಲ ತಲ್ಯಾಗ ಆಗ್ಯಾವ. ಈಗೆಲ್ಲಿ ಏನು ಸೀರು ಅನ್ನೋ ಶಬ್ದನೇ ಇಲ್ಲ ನೋಡ್ರಿ. ಹೋಯ್ತ್ರಿ ಅದು ಕಾಲ. ಈಗ ಹೊಲ್ದಾಗ ಮಳೆ ಆದ್ರೆ ಬೆಳೆ ಅಂತಾರೆ. ಮನೆ ಮುಂದೆ ಹಚ್ಚಿದ ಗಿಡಕ್ಕೆ ನೀರು ಹಾಕಿದ್ರ ಅದು ಚಿಗಿತೈತಿ ಅಂತೀವಿ, ಹೌದಿಲ್ರಿ? ಬರೇ ಎರ್ಕೊಂಡ್ಗಳ ಹಿಂಗೆ ಮ್ಯಾಗ ಒಂದಿಷ್ಟು ಎಣ್ಣೆ ಕೈಯಾಗ ಹಾಕೊಂಡ್ ಹಿಂಗ ಹಿಂಗ ಮಾಡ್ಕೊಂಬಿಟ್ರ ಅದು
ಏನಿಲ್ಲ.
ಕೂದಲಕ್ಕೆ ಎಣ್ಣೆ ಹೆಂಗೆ ಹತ್ತತ್ತಿ ಹೇಳ್ರಿ. ಇದನ್ನ ಹಿಂಗತಿ ಸ್ವಲ್ಪರ ಆಗಲಿ ಹಿಂಗ ತಲೆಗೆ ಉಣಿಸ್ಕೋಬೇಕು ಎಣ್ಣಿನ. ಅವು ಕೂದಲ್ಕ ಒಂಥರ ಗಟ್ಟಿ ಬೇರ್ ಅಂತಾರಲ್ಲ, ಹಂಗ ಗಟ್ಟಿ ಬೇರ್ ಥರ ಉಳಿತೈತಿ ನೋಡ್ರಿ, ಹೌದಿಲ್ಲ? ಹಿಂಗ ಒಂದು ನಮೂನಿ ಬಗ್ಬೇ.
ಬರ್ರಿ ಫ್ರೆಂಡ್ಸ್, ಎಣ್ಣೆ ಹಚ್ಚಿದ್ರು ನೋಡ್ರಿ ಮಮ್ಮಿ. ಸದ್ಯ ಸಿಕ್ಕಿ ಬಿಡಿಸ್ಕೊಳಲ್ಲ, ಒಂದ್ ಸ್ವಲ್ಪ ಟೈಮ್ ಹೋಗ್ಲಿ ಇದಕ್ಕ, ಅಂದ್ರೆ ಕೂದಲು ಬ್ಯಾನ್ ಆಗಲ್ಲ. ಚಾ ಸುಸ್ಕೊಂಬರ್ತೀನಿ ರೀ. ಚಾ ಇಟ್ಟು ಭಾಳ ತೆಗಿತಿ ಸರಿ ಕಾಣಲ್ಲ. ಚೆನ್ನಾಗದ ನಾವು ಭಾಳ.
ನಾನು ನೋಡ್ರಿ ಬೆಳ್ಳಗಾಗ್ಯಾವು. ಈ ವಾರದಾಗ ತಿರುಪತಿಗೆ ಹೊಂಟೀವ್ರಿ. ಗೋದ್ರೇಜ್ ಕರಿ ಮೆಹಂದಿ ಹಚ್ಕೋಬೇಕು. ಏನು ಹಚ್ಕೋಬೇಕ್ರಿ ಕರಿ ಮೆಹಂದಿಗೆ ನೋಡ್ರಿ. ಹಿಂಗೆ ಮಾಡಿದ್ರೆ ಈ ಹಣಿ ಮ್ಯಾಗ ಏಸ್ ಗೆರೆ ಬೀಳ್ತಾವೆ. ಹಣಿ ಮ್ಯಾಗ ಗೆರೆ ಬೀಳ್ಬಾರ್ದು ಅಂತ ಹೇಳ್ತಾರೆ ನೋಡ್ರಿ. ಟೆನ್ಷನ್ಕ ಚರ್ಮ ತಗುಲು ಮುದ್ದೆ ಆಗುತ್ತೆ ಅಂತ ಹೇಳ್ತಾರೆ ರೀ. 108 ಥರ ಗೆರೆ ಬೀಳ್ತಾವೆ. ನಮ್ಮ ಅವ್ವನ ಕೈಯಾಗ ಹಿಂಗೆ ಹಿಂಗೆ ಏನಾರ ಮಾಡಿದ್ರೆ ತಗೊಳ್.
<laughs> ಟಮಾಟಿ ಮಾಡ್ತಿದ್ವಿ ಅಲ್ಲಿ, ಟಮಾಟಿ.
ಹಿಂಗೆ ಇದೊಂದು ರೀ ಕೈ ಒಂದು ಭಾಳ ಬಾಳ ಆಗುತ್ತೆ ನೋಡ್ರಿ. ನೋಡ್ತಿರಲ್ಲ ಕೈ ನೋಡ್ರಿ, ನರ ಹೇಳ್ತೈತಿ ಹಿಂಗೆ. ಇದು ನರ ಎದ್ದು ಇದು ಬ್ಯಾನ್ ಆಗತ್ತೆ ನೋಡ್ರಿ. ಏನಾರ ಇಟ್ಟು ಒತ್ತಾಡ ಕೆಲಸ ಒಗ್ಯಾಣ ಏನಾರ ಎತ್ತುದು ಇಳುವುದು ಮಾಡಿದ ನನ್ನ ಇದು ಬ್ಯಾನ್ ಆಗುತ್ತೆ ನೋಡ್ರಿ. ಏನು ಮಾಡ್ಬೇಕಂತೇಳಿ ಗೊತ್ತಾಗಲ್ದು. ಯಾರು ಏನು ಹೇಳ್ತಾರೆ? ಎಲ್ಲ ಆಗೈತ್ರಿ, ದವಾಖಾನೆ ಪಟ್ಟಿ ಆಗೈತಿ, ಮಲಾಮ್ ಆಗೈತಿ, ಹಚ್ಚಿ ತಿಕ್ಕೊಳ್ಳೋದು, ಮಲಾಮ್ ಹಚ್ಕೊಂಡು ಸುಡು ನೀರಾಗ ಇಡೋದು, ಇವೆಲ್ಲ ಆಗ್ಯಾವ್ರಿ. ಹಣ್ಣೆಲಿ ಉದರಾಗ ಹಸಿರೆಲಿ ನಗತತ್ತಂತ. ಈಗ ಏನೈತ್ರಿ ನಮ್ಮದು, ಬಂದ್ ಉಣ್ಯಾಗ ಬನ ಚಿಗಿತಂತೇಳಿ ಎಲ್ಲ ಈಗ ಹಳೆ ಎಲೆ ಉದುರಿ ಹೊಸ ಎಲೆ ಚಿಗ್ಯಾಕತ್ತೈತ್ರಿ. ಅದ್ರಂಗೆ ನಮ್ಮದು ಈಗ ಎಲ್ಲ ಮುಗಿದೋದು. ಹಣ್ಣು ಎಲೆ ಹಣ್ಣು ಅಡಿಗೆ ಜೀವನ ಅಂತಾರೆ ನೋಡ್ರಿ, ಹಂಗತಿ ಐತಿ. ಬರ್ರಿ ನೋಡ್ರಿ ನನ್ನ ತಲೆ. ಒಟ್ಟ ಇದಕ್ಕೆ ಶೇವಿ ಹಚ್ಚಬಾರ್ದ್ರಿ ಕೂದ್ಲಕ್ರಿ. ಬಾಯಿಗೆ ಹೆಂಗೆ ಒಂಥರ ಏನಾರ 8 ದಿನಕ್ಕೊಮ್ಮೆ ಚೂಡ ಬಜ್ಜಿ ತಿನ್ಬೇಕಂತ ಹೆಂಗೆ ಚವಣೆ ಚವಣೆ ಬಗಸ್ತೀವಿ ಹೊಸದು, ಹಂಗತಿ ಇದಕ್ಕೆ ಏನೂ ಹಚ್ಚಬಾರ್ದು ಅಂತೇಳಿ ನಾ ಎಷ್ಟು ಬಡ್ಕೊಂಡೀನಿ ರೀ, ಬಿಡ್ಲಿಲ್ಲ ಹುಡ್ರು. ಸರಸ್ವತಿ ಲಗ್ನದಾಗ ಹಚ್ಚಿದ್ರಿ ಅಪ್ಪು. 15 ದಿನಕ್ಕೆ 10 ರೂಪಾಯಿ ಇಡ್ಬೇಕು ನೋಡ್ರಿ. ಮಂದಿ ಎರಡು ಮೂರು ಹಚ್ಕೊಂತಾರಂತ, ನಾ ಒಂದೇ ಹಚ್ಕೊಳದ್ರಾಗ 10 ರೂಪಾಯಿ ರಗಡ್ ಹೋತಂತೀನಿ. ಇಲ್ಲಿ ನೋಡ್ರಿ, ಫುಲ್ ಬೆಳಗಾಗ್ಯಾವ ನೋಡ್ರಿ ಸಲ. ನಾಳೆ ರೀ, ಇನ್ನೊಂದು 2 ದಿನ ಬಿಟ್ರಿ.
ಈಗ ಬರ್ರಿ ಫ್ರೆಂಡ್ಸ, ಚಾ ಕುಡಿದಂತ. ಚಾ ಕಾಣವಲ್ಲ.
ಇಷ್ಟ
ಏನು ತಿಂದಿಲ್ಲ.
ನೋಡ್ರಿ ಕಣ್ಣು ಹೆಂಗಾಗ್ಯಾವ ಇವತ್ತು ಅಲ್ಲೊಂದು. ನೀವೇನು ಅನ್ಕೊಂತೀರಿ? ನಾವು ಒಂದು ಸಮಯ ಆಗಿತ್ರಿ ಹೋಗಿದ್ವಿ. ನನ್ಕಿನ್ನ ಅಷ್ಟೇ ನೋಡ್ರಿ, ಒಂದು ವರ್ಷ 2 ವರ್ಷ ಅಷ್ಟೇ ದೊಡ್ಡಾಕಿ.
ಕುಂಟೋಜಿಗೆ ರೀ. ಸಣ್ಣಗೆ ತಲೆ ಜೂ ಅಂತೈತಿ ನೋಡ್ರಿ. ಅವಾಗ ನಂಗೆ ನೋಡ್ರಿ ಕಣ್ಣು ಹೆಂಗೆ ಬಾವು ಬಂದಂಗೆ ಆಗ್ಯಾವ್ರಿ. ಅವಾಗ ನಂಗೆ ಅಳಕ್ಕೆ ಆಗೋದಿಲ್ಲ ರೀ. ಅವಾಗ ನುಗ್ಗ್ ಅಳ್ತಿದ್ದೆ ನಾನು. ಚೇಸ್ಯಾಡ ಹಬ್ಬ ಬಂದ್ರ ಹೋಳಿ ಹುಣ್ಯಾಗ ನುಗ್ಗ್ ಅಳ್ತಿದ್ದೀನಿ ನೋಡ್ರಿ. ಬ್ರೆಡ್ ತಂದೀನಿ ರೀ, ಮಸ್ತ್ ಅದ ಬ್ರೆಡ್, ಬರ್ರಿ. ಏನು ತಿನ್ನೋಕ್ಕೂ ಇಷ್ಟ ಇಲ್ಲ ನೋಡ್ರಿ. ನಾವು ಆಕಿ ಭಾಳ ಒಂಥರ ಗೆಳತಿಯರು ಇದ್ದಂಗೆ ಇದ್ದೀವಿ ರೀ. ಲಗ್ನ ಆಗನ ನಾನು ಅದ ಓಣ್ಯಾಗ ಇದ್ವಿ. ಹಂಗಾಗಿ ಅವಾಗ ನಂಗೆ ಅಳಕ್ಕೆ ಆಗೋದಿಲ್ಲ ರೀ ಈಗ. ಪಾಪ ಅನಿಸ್ತೈತ್ರಿ, ಎರಡು ಹೆಣ್ಣು ಒಂದು ಗಂಡ. ಇದ ಊರ ತವ್ರ ಮನೆ.
ನೋಡಿಲ್ಲ, ನೋಡಿದ್ರೆ.
ಎಲ್ಲಿದ ನಾನು ಲಾಲ್ ಬಲ ಒಂದು ಐತಿ ಈಗ.
ಶ್ರೀ, ಕಣ್ಣೆಲ್ಲದಾವ? ಕಣ್ಣು, ಕಣ್ಣು ಎಲ್ಲದ ನಿನ್ ಕಣ್ಣು ಎಲ್ಲದಾವ? ಕಣ್ಣು, ಹ್ಞೂ, ಕಣ್ಣು. ಮೂಗೆಲ್ಲೈತಿ? ಮೂಗು ಎಲ್ಲೈತಿ? ಮೂಗು ಇಲ್ಲಿ, ಇಲ್ಲಿ, ಇಲ್ಲಿ ಎಲ್ಲೈತಿ? ಮೂಗು ಎಲ್ಲೈತಿ? ಮೂಗು. ನಿನ್ ಬಾಯಿ ಎಲ್ಲೈತಿ? ಬಾಯಿ, ಬಾಯಿ ಇಲ್ಲಿ, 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 ಇಲ್ಲಿಗ. ನಾಲ್ಗಿ ತೋರ್ಸು. ಹಾ, ನಾಲ್ಗಿ. ಹಲ್ಲೆಲ್ಲದಾವು? ಹಾ, ಹಲ್ಲು. ಕೈ ಎಲ್ಲೈತಿ ಶ್ರೀ? ಕೈ ಎಲ್ಲೈತಿ ಈಗ? ಕೈ, ಕೈ. ಕಾಲೆಲ್ಲೈತಿ? ಕಾಲು. ಕಾಲೆಲ್ಲೈತಿ? ಕಾಲು. ಈಗ ಹೊಟ್ಟೆ ಎಲ್ಲೈತಿ ಶ್ರೀ? ಈಗ ಹೊಟ್ಟಿ ಎಲ್ಲೈತಿ? ಹೊಟ್ಟೆ ಎಲ್ಲೈತಿ? ಹೊಟ್ಟಿ ತೋರ್ಸು. ಆ ಹೊಟ್ಟಿ. ಆ ಗುಡ್ ಬಾಯ್, ಗುಡ್ ಬಾಯ್. ಶಾಣೆ ಅದಿ. ತಲಿ ಎಲ್ಲೈತಿ ನಿನ್ ತಲಿ? ಈಗ ಇಲ್ಲಿ, ಇಲ್ಲಿ, ಇಲ್ಲಿ ತಲಿ. ಹಾ, ಜಾಣ. ಹಾ, ಜಾಣ. ಕಿವಿ ಎಲ್ಲದಾವ? ಕಿವಿ, ಕಿವಿ ಎಲ್ದ? ಕಿವಿ ಎಲ್ಲದಾವ? ಹಾ, ಕಿವಿ. ಹಾ, ಮತ್ತೇನಪ್ಪ? ಕೂದ್ಲು ಎಲ್ಲದಾವ? ಕೂದ್ಲ, ಕೂದ್ಲ, ಕೂದ್ಲ ರೀತಿ ಬಂದೈತ್ರಿ ನಮ್ಮ ಶ್ರೀಗೆ. ಓಂಕಾರ ಮಲ್ಕೊಂಡನ. ಇಲ್ಲೆಲ್ಲ ತರ್ರಿಪ್ಪ, ತಡ್ರಿಪ್ಪ, ತೋರಿಸ್ತೀನಿ. ಅದು ಎಲ್ಲಿ ಕೈ ಬಿಟ್ಟು ನನಗ ಇದನ್ನ ತೋರ್ಸಿನ್ರಿ ಫ್ರೆಂಡ್ಸ. ಚೂಚಿ ಚುಸ್ತೀನಿ ನೋಡು ಅಂತೇಳಿ ಅಂಜಸಾಕತ್ತೀನಿ. ಸ್ವಲ್ಪ ಅಂಜ್ಕೋತ ಎಲ್ಲ ಅಳತಾನ. ಇರ್ಲಿಕ್ಕೆ ಒಂದು ತಟ್ಟಗೂ ಮಾತಾಕಂಗಿಲ್ಲ. ಕೈ ಕಟ್ಟು, ಕೈ ಕಟ್ಟು, ಕೈ ಕಟ್ಟು, ಪಟ್ ಅಂತ ಕೈ ಕಟ್ಟು. ಈ ಕೈ ಕಟ್ಟು, ಕೈ ಕಟ್ಟು ಫಸ್ಟ್ ಅಂತ. ಎಲ್ಲ ಕಡೆ ಆಟ ಆಡಿ ತಿರ್ಗಾಡಿ ಇಷ್ಟು ಗಬ್ಬೆದ್ದು ಬಂದ ನೋಡ್ರಿ ನಮ್ಮ ಶ್ರೀ ಬೆವರಿಗೆ. ನಮಸ್ತೆ. ಹಾಯ್.
ಇಷ್ಟು ನೋಡ್ರಿ, ತಿರುಗಾಡಿ ಆಟ ಆಡಿ ದಣದು ಬಂದನೀಗ. ಬೆವ್ರು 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 ಆಗ್ಬಿಟ್ಟಾನ. ಫುಲ್ ಮುಖ ಎಲ್ಲ ಮಣ್ಣು ಮಣ್ಣು ಆಗ್ಬಿಟ್ಟೈತೆ. ಎಷ್ಟು ನೀಟ್ ಮಾಡಿ ಕಳ್ಸಿದ್ನಿ ಸಂಜೆನಾಗ ಅರ್ಬಿ, ಮುಂಜಾನೆ ಅರ್ಬಿ ಚೇಂಜ್ ಮಾಡಿ. ಹಾ, ಏನ್ ಮಾಡ್ತಿ? ಚುಚ್ಕೋತಿ? ಏಯ್ ಬಾಡ, ಆಗುತ್ ನೋಡು, ಆಗುತ್ತಾ? ಆಗುತ್ತಾ, ಬೇಡ. ಅವ್ರಿಗೆ ಗೊತ್ತಾಗ್ಬೇಕ್ರಿ ಅದು ನಂಗೆ ನೋವಾಗುತ್ತೋ ಇಲ್ಲ ಅಂತ. ನಾವ್ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ತಮ್ಮನ ಹೆಸರೇನು? ಓಂ. ನೋಡ್ರಿ ಇಲ್ಲಿ ಇಷ್ಟೊತ್ತನ ಆಡ್ ದಣದ ಕೇಸಿ ಬಂದು ಇಷ್ಟು ಉಡಾಳಾಗ್ಯಾರಂದ್ರ ಫ್ರೆಂಡ್ಸ್ ಹೇಳ್ತೀನಿ ಎಲ್ಲರೂ, ಎಷ್ಟದ ನೀವ, ಎಷ್ಟು ಓಡಾಡ್ತಾನ, ಎಷ್ಟು ಇದನ್ ಮಾಡ್ತಾನ, ಎಷ್ಟು ಉಲ್ಕೋಜ್ ಅದಾನ, ಎಲ್ಲರಿಗೂ ಅದೇ ಗಾಬ್ರಿ ನೋಡ್ರಿ. ಇಡ್ಯಾಕತ್ರ ನಾನು ನಿಂದು ಓಡೋದ್ನಿ ಅಂದ್ರೆ ನನ್ನ ಕೈ ಸಿಗ್ಲಾರ್ದಂಗ ಓಡೋಕನ. ಅಷ್ಟದಾನ, ಮೈನೇ ಹಚ್ಚಾವಲ್ಲ ನೋಡ್ರಿ. ಓಕೆ ಫ್ರೆಂಡ್ಸ, ಬರ್ರಿ, ನನ್ನ ವ್ಲಾಗ್ ಎಂಡ್ ಮಾಡೋ ಟೈಮ್ ಬಂತು. ನಂದು ಊಟ ಆಯ್ತು. ಬೆಂಡೆಕಾಯಿ ಪಲ್ಯ ಮಾಡಿದ್ನಿ ಫ್ರೆಂಡ್ಸ್. ಅಲ್ಲಿ ನೋಡ್ರಿ ಇಲ್ಲಿ. ಬೆಂಡೆಕಾಯಿ ಪಲ್ಯ ಅದು ಸರಿಯಾಗಿ ಕಾಣಲ್ಲ ಇದ್ರೊಳಗೆ. ಬೆಂಡೆಕಾಯಿ ಪಲ್ಯ ಮಾಡಿದ್ನಿ. ಮಮ್ಮಿ ಬಿಸಿ ಬಿಸಿ ರೊಟ್ಟಿ ಮಾಡಿದ್ಲು. ಶ್ರೀಗೆ ಒಂದು ರೊಟ್ಟಿ ಉಣಿಸಿದ್ನಿ. ನೆಕ್ಸ್ಟ್ ಏನೈತಿ ಇಲ್ಲ ನೋಡ್ರಿ, ಮಮ್ಮಿ ಒಂದು ರೊಟ್ಟಿ ಹಾಕಿಸಿ ದಮ್ಮಗ ಒಂದೇ ರೊಟ್ಟಿ ಮಾಡ್ಕೊಂಡ್ಬಿಟ್ಟಾತಾನ. ಇಷ್ಟು ಉಣ್ಣಂಗೆ ಇಲ್ಲ ಮಮ್ಮಿ. ತೆಳ್ಳಂದಂದ್ರ ಒಂದ್ ರಗಡ್ ಆಕಿತ್ತು. ದಮ್ಮನ್ ರೊಟ್ಟಿ ಮಾಡಿ ಲಾಸ್ಟಿಗೆ ಬಡ್ಯಾಕ್ ಬೇಸರ ಆಗಿ ಮಾಡ್ಕೊಂಡ್ ಕೇಸಿ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕೊಂಡಾಳ, ಮಜ್ಜಿಗೆ ಜೊತೆಗೆ ನೆನೆ ಇಟ್ಟಾಳ ಅದು ರೊಟ್ಟಿನ. ಮಮ್ಮಿ ಊಟ ಮಾಡ್ತಾಳ ಫ್ರೆಂಡ್ಸ್. ನಾನು ಕೂಡ ಊಟ ಮಾಡೀನಿ. ಓಂಕಾರ, ಅಯ್ಯಯ್ಯೋ ಫ್ರೆಂಡ್ಸ, ನಮ್ಮ ಓಂಕಾರ್ಗ ಮುರು ಚುಚ್ಕೊಂಡ್ ಬಂದೀವಲ್ಲ, ಕಿತ್ಯಾ ಪಿತ್ಯಾ ಹಿಂಗ್ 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 ಬಡ್ಕೋತ ನೋಡ್ರಿ. ಚುಟು ಚುಟು ಅನ್ನೋದಕ್ಕೂ ಇಲ್ಲ, ಚುಟು ಚುಟು ಅನ್ನತ್ತ. ಅದ್ರಕಿನ್ನ ಮುಂಚೆನೂ ಅವನು ಈ ತರ ಇದನ್ ಮಾಡ್ಕೋತಿದ್ದ ನೋಡ್ರಿ. ಹೊರಗಡೆ ಕೊಲಿ ಒಳಗ ಬಂದೆ ನೋಡ್ರಿ, ಓಂಕಾರ ಒದ್ದಾಡಕತ್ತಾನ. ಅದು ಚುಟು ಚುಟು ಅನ್ನತ್ತ ಹೆಂಗಿದ್ರು ಗೊತ್ತ ನನಗ. ಆದ್ರ ಅದಕ್ಕಿನ್ನ ಮುಂಚೆನೂ ಅವನು ಈ ತರ ಕೂದ್ಲ ಹಿಡಿದ್ನು, ತನ್ನ ಕೂದ್ಲ ಹಿಡ್ಕೊಂಡು ತಾನೇ ಅಳುದು. ಸಿಕ್ಕಾಪಟ್ಟೆ ಅಳ್ತಾನ, ಚೀರ ಅಳ್ತಾನ್ರಿ. ಅದ್ ಕೂದ್ಲ ಹಿಂಗ್ ಹಿಡ್ದು ಹಿಂಗ್ ಜಗ್ಗನೆ ಬ್ಯಾನ್ ಆಗ್ಬಿಡ್ತಾವ ಮತ್ತ, ಹಂಗಾಗಿ ಅಳ್ತಾನವ. ಮತ್ತೇನಪ್ಪಾ ಅಂತಂದ್ರ ಹಿಂಗ್ ಹಿಡಿದು ನಿದ್ದಿ ಬಂತಂದ್ರ ಹಿಂಗ್ ತಿಕ್ಕುದು, ಹಿಂಗ್ ತಿಕ್ಕುದು, ಹಿಂಗ್ ತಿಕ್ಕುದು. ಮಕ ಎಲ್ಲಾ ನೋಡ್ರಿ ಇಲ್ಲಿ ಚುರ್ಕೊಳ್ಳೋದು, ಇಲ್ಲಿ ಚಿರ್ಕೊಳ್ಳೋದು, ಹಿಂಗ್ ಮೂಗರ ಸಿಕ್ಕಾಪಟ್ಟೆ ಹರ್ಕೋತಾನ. ಹಿಂಗ್ ಹಿಂಗ್ ಮಾಡ್ಕೊಂಡ್ಬಿಡ್ತಾನ ಹಿಂಗ. ಹಂಗ್ ಮಾಡ್ಕೊಂಡ್ ಮಾಡ್ಕೊಂಡ್ ಅದು ಕಿವಿ ಒಂದ್ ಕಡೆ, ಒಂದ್ ಸೈಡ್ ಏನಾಗಿಲ್ಲ, ಒಂದ್ ಸೈಡ್ ಅಷ್ಟೇ ಒಂದ್ ಸ್ವಲ್ಪ ರಸ್ಕಿ ರಸ್ಕಿ ಆಗೈತಿ ನೋಡ್ರಿ. ನಾನು ಕೊಬ್ಬರಿ ಎಣ್ಣೆನ ಕಾಸಿ ಕಾಸಿ ಜರ ಬಿಸಿ ಬಿಸಿ ಇರೋ ಟೈಮ್ದಾಗನ ಹಚ್ಚಿನಿ. ಎರಡು ಸೈಡುನು ಕಿವಿ, ಹಿಂದ ಮತ್ತ ಮುಂದ ಹಚ್ಬೇಕಂತ. ಅಂದ್ರೆ ಜಲ್ದಿ ಕಮ್ಮಿ ಆಗುತ್ತ, ಬ್ಯಾಸ್ಗೆ ಐತಿ, ಜಲ್ದಿ ಒಣಗ್ತಾವ ಅಂತ ಹೇಳಿ ಹಚ್ಚಿನಿ. ನಮ್ ಶ್ರೀದನು ಜಲ್ದಿ ಒಣಗಿತ್ತು, ಅಂದ್ರ ಸ್ವಲ್ಪ ಥಂಡಿ ಟೈಮ್ದಾಗ ಆಗಿತ್ತ ಒಂದ್ ಮುರುವಿಂದ. ನಮ್ಮ ಓಂಕಾರಂದ ಮಾಯ್ತದ ಅಂತಂದ್ರ ಅವಂದ್ ಅವನೇ ಸ್ವತಃ ಬ್ಯಾನ್ ಮಾಡ್ಕೊಳಕತ್ತಾನ ನೋಡ್ರಿ. ಈ ಕಡೆ ಈ ಕಡೆ ಹಿಂಗ್ ಹೊಡ್ದ ಹೊಡ್ದ ಒಂದ್ ಕಿವಿ ಏನಾಗಿಲ್ಲ, ಒಂದ್ ಕಿವಿ ಅಷ್ಟೇ ರಸಿಗೆ ರಸಿಗೆ ಆಗತೈತಿ. ಹಂಗಾತಂದ್ರ ಏನಾಗತ್ತದ, ಚುಟ್ಟು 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 ಅನ್ನತ್ತದ ಕಿವಿ.
ಸ್ವಲ್ಪ ತ್ರಾಸ್ ಮಾಡ್ಕೊತಾನ್ರಿ ಹಂಗಾಯ್ತಂದ್ರ. ಅದು ಒಂದೇ ಈ ಸದ್ಯ ನನಗ ಪ್ರಾಬ್ಲಮ್ ಅನ್ಸಾತಿದ್ದು. ಅದು ಕೈಗೆ ಒಂದು ಎಂತ ಹೆಂಗ್ ಮಾಡ್ಯಾರೋ ಏನ್ ಮಾಡ್ಯಾರ ಫ್ರೆಂಡ್ಸ್, ಅವ್ರ ಮೈಲಿಗಿದ ಇಂಜೆಕ್ಷನ್ ಇಂದ ಇನ್ನೂ ಕಮ್ಮಿ ಆಗಿಲ್ಲ. ಒಟ್ಟ ಅದ್ ಗುಳ್ಳಿ ಎದ್ದು ಏನ ಹಿಂಗ್ ಒಡ್ದಿತ್ತು ನೋಡ್ರಿ, ಅದು ದಿನ ಒಂಥರ ಮ್ಯಾಗ ಅಕ್ಕಳಗಟ್ಟಿದಂಗ ಆಗುತ್ತ. ಯಾವ್ದಾರ ಒಂದ್ ಬಟ್ಟಿ ಗಿಟ್ಟಿಗೆ ಹತ್ತಿತ್ತಂದ್ರ ಕಿತ್ತಿ ಬಿಡುತ್ತ. ನೆಕ್ಸ್ಟ್ ಏನೈತಿ, ಅದು ರಸ್ಕಿ ರಸ್ಕಿ ಹಂಗೆ ಕಾಣುತ್ತೆ, ಕೆಂಪ ಲಾಲ್ ಆಗ್ಬಿಟ್ಟೈತೆ ಅದು. ಈ ಸಲ ಮಮ್ಮಿ ಇಂಜೆಕ್ಷನ್ ಏನಾದ್ರು ದವಾಖಾನೆಗೆ ಮಾಡಿಸ್ಕೊಳಕ್ ಹೋಗಿದ್ನಿ ಅಂತಂದ್ರ ಅಲ್ಲಿ ಕೇಳ್ತೀನಿ, ಮಲಮ್ ಗಿಲಮ್ ಕೊಡ್ತಾರ ಅಂತ ಅಂದಿದ್ಲು. ಮತ್ತ ಇಂಜೆಕ್ಷನ್ ಇಲ್ಲಿ ಅಂಗನವಾಡ್ಯಾಗ ಮಾಡಿಸ್ಕೊಂಬಂದ್ರ ಹಂಗಾಗಿ ಹೋಗಿಲ್ಲ. ನೋಡೋಣ ಯಾವಾಗ ಬರೀ ಆ ಕಡೆ ಈ ಕಡೆ ಹೊರಗಡೆನ ಹೋಗೋದಾಗೈತಿ, ಒಂದ್ಸಲ ಕೇಳ್ಕೊಂಬರ್ತೀನವ. ಅದು ಕೆಂಪ ಲಾಲ್ ಒಳಗಿನ ಕಂಡ ಕಂಡಂಗ್ ಕಾಣತ್ತದ ಮೈಲಿಗಿದ. ಓಕಿನವ ಅಂತಂದ್ರ ನೋಡ್ಬೇಕ್ರಿ. ನಾಳೆ ಒಂದ್ ವೇಳೆ ಹೋದ್ರ ಹೋಗೋದ್ ಇರ್ಲಿಕ್ಕಂದ್ರ ಅಕ್ಕ ಎಂದಾರ ಯಾರ್ದಾರ ಪೇಷಂಟ್ ಡಿಲಿವರಿ ಚೆಕಪ್ ಹಿಂಗ ಹಂಗ ಹಿಂಗ ಅಂತ ಕರ್ಕೊಂಬಂದಿದ್ರ ಆ ದಿನ ಹೋಗ್ಬೇಕು. ಕಮ್ಮನ ಆಗವಲ್ ನೋಡ್ರಿ ಇವಾಗ. 3 ತಿಂಗಳ ಮುಗಿತಾವು, ಹುಟ್ಟಿದ ಮರ್ದಿನ ಮೈಲಿಗೆ ಇಂಜೆಕ್ಷನ್ ಮಾಡ್ಯಾರ, ಇನ್ನೂ ಕಮ್ಮಾಗಿಲ್ಲ ಅದು. ಅಂದ್ರ ಹುಟ್ಟಿದ ಮರ್ದಿನ ಅಂತಂದ್ರ ಒಂದ್ ತಿಂಗಳ ದೀಡ್ ತಿಂಗಳ ಮ್ಯಾಗ ಅದು ಗುಳ್ಳಿ ಬಂದ್ ಬರುತ್ತ. ಅದು ಗುಳ್ಳಿ ಬಂದು ಒಡ್ದೆ ಒಂದ್ ತಿಂಗಳ ಆಗೋಯ್ತು ನೋಡ್ರಿ. ಫಸ್ಟ್ ಇಂಜೆಕ್ಷನ್ ದೀಡ್ ತಿಂಗಳದ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬರಕ್ ಹೋದಾಗನೇ ಗುಳ್ಳಿ ಇತ್ತು, ಮಾಡಿಸ್ಕೊಂಬಂದ್ ಮರ್ದಿನನೇ ಅದು ಒಡ್ದಿತ್ತದು ಗುಳ್ಳಿ. ಮತ್ತೆ ತಿಂಗಳ ಮ್ಯಾಗ ಐತಿ, ಇನ್ನೂ ಅದು ಗಾಯನ ಮಾದಿಲ್ಲ. ಹಂಗಾಗಿ ಅದೇ ಒಂದ್ ಸ್ವಲ್ಪ ಪ್ರಾಬ್ಲಮ್ ಅನ್ಸಾಕತ್ತೈತಿ ನನಗ. ನೋಡನೆ ಕಣ್ಣು ಒಂಥರ ತಿರ್ಗ್ದಂಗ ಅನ್ಸುತ್ತೆ, ಕೆಂಪ ಲಾಲಿ, ಬಿಳಿ ಚರ್ಮ ಕೆಂಪಾಗ ಲಾಲ್ ಕಣ್ಣಾಗ ಕಾಣತ್ ನೋಡ್ರಿ ಅದು. ನಾನು ನೋಡ್ರಿ ಎಣ್ಣೆ ಹಚ್ಕೊಂಡಿನಿ, ತುರ್ಬ ಹಂಗ ಹಾಕೊಂಡಿದ್ನಿ, ಸಿಕ್ ಬಿಡಿಸ್ಕೋಬೇಕಂತೇಳಿ ಬಿಡಿಸ್ಕೊಳಕ್ ಆಗ್ಲಿಲ್ಲ. ಮಮ್ಮಿ ರೊಟ್ಟಿ ಮಾಡತ್ಲು ಸರಿ ಆ ಕಡೆ ಈ ಕಡೆ ಓಡಾಡಕತ್ನ ಅಂತೇಳಿ ಅವ್ನ ಹಿಡ್ಕೊಂಡ್ನಿ. ಆಮೇಲೆ ರೊಟ್ಟಿ ಆದ ತಕ್ಷಣ ನಾವು ಊಟ ಮಾಡಿಸಿದ್ನಿ. ಊಟ ಮಾಡ್ಸಕ್ ಭಾಳ ಟೈಮ್ ಬೇಕ್ರಿ ನಮ್ಮ ಸರಿಗೆ. ಶಾರ್ಟ್ ವಿಡಿಯೋ ತೋರಿಸ್ಕೋತಾನೆ ಊಟ ಮಾಡಿಸ್ತೀನಿ. ಹೆಂಗ ಶ್ರೀ ಹೆಂಗಂದ್ರ ತನಗ್ ಬೇಕಂದಿದ್ದು ವಿಡಿಯೋಕ ಬಾಯಿ ತೆರಿತಾನ, ತುತ್ತು ತಿಂತಾನ. ತಂಗ ಇಷ್ಟ ಆಗಿರ್ಲಿಕ್ಕಂದ್ರ ಬಾಯಿನೂ ತೆಗಿಯಲ್ಲ. ಅದು ಬಾಯಿಗಿಟ್ಟು ಇಟ್ಟಿರೋ ತುತ್ತು ಫೋರ್ಸ್ಫುಲ್ ಆಗಿ ಮಾಡಿ ಇಟ್ನಿ ಅಂತಂದ್ರ ಅದನ್ನು ಕೂಡ ಅವನ ಅಗದ್ ನುಂಗಂಗಿಲ್ಲ. ಹಿಂಗೆ ಮತ್ತೆ ಹಿಡ್ಕೊಂಡ್ ಕುಂತ್ಬಿಟ್ಟಿರ್ತಾನ. ನಾ ವಿಡಿಯೋ ಚೇಂಜ್ ಮಾಡೋದೇ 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 ಮಾಡೋದೇ. ಒಂದ್ ಕಡೆ ಇನ್ನು ಹಿಂಗ್ ಒತ್ಕೊಂಡಿರ್ತೀನಿ, ಇಲ್ಲಾಂದ್ರ ಕೂತ್ಕೊಂಡಿರ್ತೀನಿ. ಈ ಸೈಡ್ ಈ ಕೈಲಿಂದ ಉಣಸಿರ್ತೀನಿಲ್ಲ, ಹಂಗೆ ಹಿಂಗ್ ಹಿಡ್ದಿರ್ತೀನ್ರಿ. ಹಿಂಗ್ ಹಿಂಗ್ ಕೈಯಾಗ ತುತ್ತು ಇರುತ್ತಲ್ಲ, ಇದು ಅದು ಎಕ್ಸ್ಚೇಂಜ್ ಮಾಡ್ಬೇಕಾ, ವಿಡಿಯೋನ್ ಮುಂದಕ್ಕೆ ಸರ್ಸ್ಬೇಕಂದ್ರ ಇದು ಬಳ್ಳ ಇರುತ್ತಲ್ಲ, ಈ ಬಳ್ಳ ಇದು ಒಂದೇ ಈ ತರ ಮುಂದ್ ತಗೊಂಬಂದ್ ಹಿಂಗ್ ಮಾಡ್ತೀನಿ. ಹಂಗಾಗಿ ಫೋನ್ ಅವ್ ಊಟ ಮಾಡ್ಸಕತ್ತಿದ್ನಪ್ಪ ಅಂತಂದ್ರ ಫೋನ್ ಹೊಲ್ಸದಂಗ ಆಗ್ಬಿಡುತ್ತೆ ನೋಡ್ರಿ. ಒದಾಡಕತ್ತಾವನು ಹೆಂಗೈತ್ ನೋಡ್ರಿ ನನ್ನ ಕೆಳಗ ಒಬ್ಬವ ಮ್ಯಾಗ ಒಬ್ಬವ. ಹಾ, ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲ ನನ್ನ ವಿಡಿಯೋನ ಶೇರ್ ಮಾಡ್ರಿ, ಯಾಕಂದ್ರೆ ಇದು ಫ್ಯಾಮಿಲಿ ವಿಡಿಯೋ ಐತಿ. ಹಾಗಾಗಿ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ವ್ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೂ ನಾನು ನಿಮ್ಗೆ ಬಾಯ್ ಹೇಳ್ತೀನಿ ನೋಡ್ರಿ. ಅದಕ್ಕಿಂತ ಮುಂಚೆವಾಗಿ <laughs> ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಬೇಸಿಗೆದ ದಿನದ ಕಾಲನ ನೀವು ತಂಪಾಗಿ ಕಳೀರಿ, ನೀರು ಕುಡೀರಿ, ಜಾಸ್ತಿ ತಂಪಿನ ಪದಾರ್ಥ ತಿನ್ರಿ, ಎಲ್ಲರೂ ಆರಾಮಾಗಿರಿ ಫ್ರೆಂಡ್ಸ್. Okay, bye bye.